ಬಾರ್ಡರ್-ಗವಾಸ್ಕರ್ ಟೆಸ್ಟ್ ಸರಣಿಯ ನಾಲ್ಕನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡ 184 ರನ್ಗಳ ಗೆಲುವು ದಾಖಲಿಸಿದೆ. ಮೆಲ್ಬೋರ್ನ್ನ MCG ಮೈದಾನದಲ್ಲಿ ನಡೆದ ಬಾರ್ಡರ್-ಗವಾಸ್ಕರ್ ಟೆಸ್ಟ್ ಸರಣಿಯ ನಾಲ್ಕನೇ ಪಂದ್ಯದಲ್ಲಿ ಭಾರತ ತಂಡ ಹೀನಾಯವಾಗಿ ಸೋತಿದೆ. ಈ ಜಯದೊಂದಿಗೆ 5 ಪಂದ್ಯಗಳ ಸರಣಿಯಲ್ಲಿ ಆಸ್ಟ್ರೇಲಿಯಾ 2-1 ಅಂತರದಿಂದ ಮುನ್ನಡೆ ಸಾಧಿಸಿದೆ. ಮೊದಲ ಇನ್ನಿಂಗ್ಸ್ ಶುರು ಮಾಡಿದ ಟೀಮ್ ಇಂಡಿಯಾ ಉತ್ತಮ ಆರಂಭ ಪಡೆಯಲಿಲ್ಲ. ಆದಾಗ್ಯೂ 8ನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಂಥ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ವಾಷಿಂಗ್ಟನ್ ಸುಂದರ್ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ಮಾಡಿದರು. ಈ ಮೂಲಕ ಶತಕದ ಜೊತೆಯಾಟದೊಂದಿಗೆ ತಂಡದ ಮೊತ್ತವನ್ನು 300ರ ಗಡಿ ದಾಟಿಸಿದರು. ಅಂತಿಮವಾಗಿ 144 ರನ್ ಬಾರಿಸಿ ಮಿಂಚಿದ ನಿತಿನ್ ಕುಮಾರ್ ರೆಡ್ಡಿ ಔಟ್ ಆಗೋದರೊಂದಿಗೆ 369 ರನ್ಗಳಿಗೆ ಟೀಮ್ ಇಂಡಿಯಾ ಪ್ರಥಮ ಇನ್ನಿಂಗ್ಸ್ ಅಂತ್ಯಗೊಳಿಸಿತು. ಆಸ್ಟ್ರೇಲಿಯಾ ತಂಡ 234 ರನ್ಗಳಿಗೆ ಆಲ್ಔಟ್ ಆಯಿತು.
ಆಸ್ಟ್ರೇಲಿಯಾ ತಂಡ ಎರಡನೇ ಇನ್ನಿಂಗ್ಸಲ್ಲಿ 234 ರನ್ಗಳಿಗೆ ಆಲ್ಔಟ್ ಆಯಿತು. ಅಂದರೆ ಮೊದಲ ಇನ್ನಿಂಗ್ಸ್ನಲ್ಲಿ 105 ರನ್ಗಳ ಹಿನ್ನಡೆಯನ್ನು ಭಾರತ ಅನುಭವಿಸಿತ್ತು. ಈ ಎರಡನೇ ಇನ್ನಿಂಗ್ಸ್ನ ರನ್ಗಳು ಸೇರಿ ಗೆಲ್ಲೋಕೆ ಭಾರತಕ್ಕೆ 339 ರನ್ಗಳ ಟಾರ್ಗೆಟ್ ಆಸ್ಟ್ರೇಲಿಯಾ ಕೊಟ್ಟಿತ್ತು. ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಟೀಮ್ ಇಂಡಿಯಾ ಪರ ಯಶಸ್ವಿ ಜೈಸ್ವಾಲ್ 84 ರನ್ ಗಳಿಸಿದ್ದು ಬಿಟ್ಟರೆ ಉಳಿದ ಬ್ಯಾಟರ್ಗಳಿಂದ ನಿರೀಕ್ಷಿತ ಪ್ರದರ್ಶನ ಮೂಡಿಬರಲಿಲ್ಲ. ಪರಿಣಾಮವಾಗಿ ಭಾರತ ಎರಡನೇ ಇನ್ನಿಂಗ್ಸಲ್ಲಿ ಕೇವಲ 155 ರನ್ಗಳಿಗೆ ಆಲ್ಔಟ್ ಆಗಿದೆ. ಈ ಮೂಲಕ ಆಸ್ಟ್ರೇಲಿಯಾ ತಂಡ 184 ರನ್ಗಳ ಅಮೋಘ ಗೆಲುವು ಸಾಧಿಸಿ ಸರಣಿಯಲ್ಲಿ ಈಗ 2-1 ಅಂತರದಿಂದ ಮುನ್ನಡೆ ಸಾಧಿಸಿದೆ. ಬಾರ್ಡರ್-ಗವಾಸ್ಕರ್ ಟ್ರೋಫಿ 5 ಪಂದ್ಯಗಳ ಟೂರ್ನಿಮೆಂಟ್ ಇದು. ಈಗಾಗಲೇ 4 ಪಂದ್ಯಗಳಾಗಿದೆ. ಈ ನಾಲ್ಕನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಭಾರತವನ್ನು ಹೀನಾಯವಾಗಿ ಸೋಲಿಸಿದೆ. ನಾಲ್ಕನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಈಗ 2-1 ಅಂತರದಿಂದ ಮುನ್ನಡೆ ಕಾಯ್ದುಕೊಂಡಿದೆ. 184 ರನ್ಗಳ ಗೆಲುವು ಆಸ್ಟ್ರೇಲಿಯಾಕ್ಕೆ ಸಿಕ್ಕಿತ್ತು. ಮೊದಲ ಇನ್ನಿಂಗ್ಸಲ್ಲಿ ಏನೋ ನಿತಿನ್ ಕುಮಾರ್ ರೆಡ್ಡಿ ಆಮೇಲೆ ವಾಷಿಂಗ್ಟನ್ ಸುಂದರ್ ತುಂಬ ಚೆನ್ನಾಗಿ ಆಟ ಆಡಿದರು ಅಂತೇಳಿ ಒಂದಿಷ್ಟು ಒಳ್ಳೆ ಸ್ಕೋರ್ ಬಂತು, 369 ರನ್ ಮಾಡಿದರು. ಆದರೆ ಎರಡನೇ ಇನ್ನಿಂಗ್ಸಲ್ಲಿ ಏನೂ ಆಟ ಆಡೋಕ್ಕಾಗಲಿಲ್ಲ, 155 ರನ್ನಿಗೆ ಆಲ್ಔಟ್ ಆಯಿತು. ಆಸ್ಟ್ರೇಲಿಯಾವನ್ನು ಎರಡನೇ ಇನ್ನಿಂಗ್ಸಲ್ಲಿ 234 ರನ್ನಿಗೆ ಆಲ್ಔಟ್ ಮಾಡಿದ್ದೇನೋ ಹೌದು, ಆದರೆ ಲೀಡ್ ಆಗಿದ್ದೆಷ್ಟು, ಲೀಡ್ ಇದ್ದಿದ್ದೆಷ್ಟು? 369 ರನ್. ಇಷ್ಟು ರನ್ನು ಹೊಡಿಲಿಕ್ಕೆ ಆಗಲೇ ಇಲ್ಲ. ಜೈಸ್ವಾಲ್ ಒಬ್ಬರು ಒಂದು 84 ರನ್ ಹೊಡೆದಿದ್ದು ಬಿಟ್ಟರೆ ಇನ್ನು ಉಳಿದವ್ರು ಯಾರು ಎರಡು ಅಂಕಿ ಅಂದರೆ 10 ರನ್ಗಳನ್ನು ದಾಟೋದಕ್ಕೂ ತಿಣ್ಕಾಡೋಗ್ಬಿಟ್ರು. ಹಾಗಾಗಿ ಭಾರತ ಹೀನಾಯವಾಗಿ ಸೋಲು ಕಂಡಿದೆ. ಏನಾಗುತ್ತೆ ನೋಡಬೇಕು ಮುಂದಿನ ದಿನದಲ್ಲಿ, ಕೋಚ್, ಕ್ಯಾಪ್ಟನ್ ಯಾವ್ಯಾವ ರೀತಿ ಏನೇನು ಬದಲಾವಣೆ ಆಗುತ್ತೆ ಅಂತ. ಆದರೆ ಈ ಹೀನಾಯ ಸೋಲೇನಿದೆ ಇದು ಭಾರತ ಬಹಳ ವರ್ಷಗಳ ನಂತರ ಕಾಣ್ತಾ ಇರ್ತಕ್ಕಂಥ ಹೀನಾಯ ಸೋಲು.